ನಮಸ್ಕಾರ ಸ್ನೇಹಿತರೆ, ಈ ದಿನ ನಾಲ್ಕನೇ ಶ್ರಾವಣ ಶನಿವಾರದ ಪ್ರಯುಕ್ತ ಬನ್ನೇರುಘಟ್ಟದ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಕೊನೆಯ ಶ್ರಾವಣದ ಪೂಜೆ ಮತ್ತು ಇದು ದೇವಸ್ಥಾನದ ರಾಜಗೋಪುರ. ಹಾಗೆ ನಾಲ್ಕನೇ ಶ್ರಾವಣ ಶನಿವಾರದ ಪ್ರಯುಕ್ತ ರಥಯಾತ್ರೆಯೂ ಕೂಡ ಇದೆ ಸ್ನೇಹಿತರೆ. ಅದಕ್ಕೆ ತೇರು ಸಜ್ಜಾಗಿದೆ. ಹಾಗೆ ಸ್ನೇಹಿತರೆ, ನಮ್ಮ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಕೊನೆಯ ಶ್ರಾವಣದ ಶ್ರಾವಣ ಮಾಸದ ಪ್ರಯುಕ್ತ ನೋಡಿ ಸ್ನೇಹಿತರೆ, ಇದು ಇದು ದೇವಸ್ಥಾನದ ಒಳಾಂಗಿನ ಅಲಂಕಾರ ನೋಡಿ. ಏನು ಕೊನೆ ಶ್ರಾವಣದ ಪ್ರಯುಕ್ತ ಭಕ್ ತುಂಬ ಭಕ್ತಾದಿಗಳು ಬಂದು ನಮ್ಮ ಶ್ರೀ ಚಂಪಕಧಾಮ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳುತ್ತಿದ್ದಾರೆ ಸ್ನೇಹಿತರೆ. ನೋಡಿ, ಇದು ಶ್ರೀ ಚಂಪಕಧಾಮ ಸ್ವಾಮಿಯ ದೇವಸ್ಥಾನದ ಪ್ರವೇಶ ದ್ವಾರ. ಇದು ನಮ್ಮ ಶ್ರೀ ಚಂಪಕಧಾಮ ಸ್ವಾಮಿಯ ಒಳಾಂಗಣ. ಇದು ನಮ್ಮ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರುವ ಭಕ್ತಾದಿಗಳು. ಇದು ನಮ್ಮ ಶ್ರೀ ಚಂಪಕಧಾಮ ಸ್ವಾಮಿ ದೇವಸ್ಥಾನದಲ್ಲಿ ಏನು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನದಾನ.
ಹಾಗೆ ಸ್ನೇಹಿತರೆ, ಕೊನೆಯ ಶ್ರಾವಣ ಪ್ರಯುಕ್ತ ನಮ್ಮ ಹೊನ್ನೇಗಿರಿ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ ಮುಂದಿನ ಅಲಂಕಾರಗಳು ಮತ್ತು ಗೋಪುರ, ಹಾಗೆ ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡಿಕೊಂಡು ಹೋಗುತ್ತಿದ್ದಾರೆ. ನೋಡಿ ಸ್ನೇಹಿತರೆ, ಈ ಒಂದು ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬರುತ್ತಿರುವ ಭಕ್ತಾದಿಗಳು, ಜನಸಾಗರ ನೋಡಿ. ಇದು ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವರ ದರ್ಶನಕ್ಕೆ ಬಂದಿರುವ ಭಕ್ತಾದಿಗಳು. ಇದು ಗರುಡ ದೇವ.